ಅಪರಾಧವೇನು ಮಾಡಿದೆನು?
ದ್ರಾಕ್ಷೆ ಗಿಡವ ನೆಟ್ಟೆ ನಾ ನಿಮಗೆ, ದ್ರಾಕ್ಷೆ ಸಿಹಿರಸ ನಿಮಗೆ ತುಂಬಿಟ್ಟೆ. ಆದರೂ ಬಾಯಾರಿದ ಎನಗೆ ಕುಡಿಸಿದೀರಿ ಹುಳಿಯ ರಸವನ್ನೇ.
ಗೋಲ್ಗೋತ ಬೆಟ್ಟದಿಂದ ರೋದನೆಯು ಮಾಧ್ವನಿಸಿತು. ನೀವು ಎನ್ನ ಶಿಲುಬೆಗೇರಿಸಲು ಅಪರಾಧವೇನು ಮಾಡಿದೆನು?
ರಾಜದಂಡ ನೀಡಿದೆ ನಿಮಗೆ, ಘನವಂತ ನೀನೆನಗೆಂದೇ. ಆದರೂ ಮುಳ್ಕಿರೀಟ ಬಿಟ್ಟು ಶಿರಸ ಪ್ರಹರಿಸಿ ಹರಿಸಿದಿರಿ ರಕ್ತ.
ಗೋಲ್ಗೋತ ಬೆಟ್ಟದಿಂದ.
ಆತ್ಮೀಯರೇ, ನಿಮ್ಮೆಲ್ಲರಿಗೂ ಗುಡ್ ಫ್ರೈಡೆ ಶುಭ ಶುಕ್ರವಾರದ ಪ್ರಾರ್ಥನಾ ಭರಿತ ಶುಭಾಶಯಗಳನ್ನು ಸಂತ ಅಂತೋಣಿಯವರ ದೇವಾಲಯ ಹಾಸನ ಈ ಧರ್ಮ ಕೇಂದ್ರದ ಧರ್ಮಗುರುಗಳು, ಧರ್ಮ ಭಗಿನಿಯರು ಹಾಗೂ ಭಕ್ತಾದಿಗಳೆಲ್ಲರ ಪರವಾಗಿ ಕ್ರಿಸ್ತ ಯೇಸುವಿನ ಈ ಮರಣದ ಶುಭವನ್ನು ಹಾರೈಸುತ್ತೇನೆ.
ದೀನ ಮಾನವನಾಗಿ ಮನುಷ್ಯಾವತಾರದಲ್ಲಿ ಧರೆಗಿಳಿದು ಬಂದ ಯೇಸು ಕ್ರಿಸ್ತ, ದೇವಮಾನವ ಪ್ರಭು ಯೇಸು ಈ ಲೋಕದಲ್ಲಿ ನೊಂದು ಬೆಂದ ಜನತೆಯ ಕಣ್ಣೀರನ್ನು ಹೊರೆಸಿದ, ಎಲ್ಲ ಥರದ ರೋಗಗಳಿಂದ ಅವರನ್ನು ಬಿಡುಗಡೆ ಮಾಡಿದ, ಸತ್ತವರನ್ನ ಜೀವಕ್ಕೆ ಎಬ್ಬಿಸಿದ. ಈ ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯನಲ್ಲಿರುವ ದೇವರನ್ನು ನಾವು ಕಂಡು ಆ ಮನುಷ್ಯನನ್ನು ಪ್ರೀತಿಸಿದಾಗ ಮಾತ್ರ ನಿಜವಾದ ಧರ್ಮ ಎಂಬ ಸತ್ಯವನ್ನ ಸಾರಿದ ಕ್ರಿಸ್ತ ಯೇಸು ಸೈತಾನನ ದುಷ್ಟಶಕ್ತಿಗಳ ಗುಲಾಮಗಿರಿಯಿಂದ ಮನುಕುಲವನ್ನ ಬಿಡುಗಡೆ ಮಾಡಿ ನಮ್ಮನ್ನ ಸಂಧಾನಗೊಳಿಸುವ ಸಲುವಾಗಿ, ರಕ್ಷಣೆ ನೀಡುವ ಸಲುವಾಗಿ ಶಿಲುಬೆಯಲ್ಲಿ ಯಜ್ಞದ ಕುರಿಮರಿಯಂತೆ ಬಲಿಯಾಗಿ ಅರ್ಪಿತನಾದ ಯೇಸು ಕ್ರಿಸ್ತನ ಈ ಮರಣದ ದಿನವೇ ಶುಭ ಶುಕ್ರವಾರ. ಆದರೂ ಕ್ರಿಸ್ತ ಶಾಶ್ವತವಾಗಿ ಸಾಯಲಿಲ್ಲ. ಮೂರನೇ ದಿನ ಜೀವಂತನಾಗಿ ಎದ್ದು ಬಂದ. ಎದ್ದು ಬಂದಂತಹ ಪುನರುತ್ಥಾನ ಯೇಸು ಕ್ರಿಸ್ತ ನಿರಂತರವಾಗಿ ಜೀವಿಸುತ್ತಾ ಈ ಲೋಕದಲ್ಲಿ ನಾವೆಲ್ಲರೂ ಆತ ನಡೆದ ಹಾದಿಯಲ್ಲಿ, ಆತ ನುಡಿದಂತಹ ಮಾರ್ಗದರ್ಶನದಲ್ಲಿ ನಡೆದು ನುಡಿದು ಜೀವಿಸಲು, ಬದುಕಿನಲ್ಲಿ ಸಾರ್ಥಕತೆಯ ಮುಖಾಂತರ ಮುಕ್ತಿಯನ್ನ ಹೊಂದಲು ಕ್ರಿಸ್ತ ಯೇಸು ನಿಮ್ಮೆಲ್ಲರನ್ನ ಹರಸಲಿ, ಆಶೀರ್ವದಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಜೈ ಯೇಸು ಕ್ರಿಸ್ತ.